ತಮಿಳಿನ ಸೂಪರ್ ಸ್ಟಾರ್ ಆಗಿರೋ thalaivar rajinikanth ಅವರು ಬ್ಯಾಂಕಾಕ್ ನಿಂದ ಒಂದು ಕನ್ನಡದಲ್ಲಿ ಮಾತಾಡಿರೋ ವಿಡಿಯೋ ಈಗ ತುಂಬಾನೇ ವೈರಲ್ ಆಗಿದೆ. ಇನ್ನು ವಿಡಿಯೋದಲ್ಲಿ ತಾವು ಓದಿದ ಶಾಲೆ ಬಗ್ಗೆ, ಕಾಲೇಜ್ ಬಗ್ಗೆ, ತಮ್ಮ ಬಾಲ್ಯದ ದಿನಗಳ ಬಗ್ಗೆ, ತಾವು ಆಡಿದ ಆಟದ ಬಗ್ಗೆ, ತಾವು ಆಕ್ಟರ್ ಆಗಿರೋ ಬಗ್ಗೆ, ಇದು ಎಲ್ಲಾದ್ರ ಬಗ್ಗೆನೂ ಕೂಡ ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ.
A P S high school and college ಅದನ್ನು ಓದಿದೆ ಅನ್ನೋದು ಗರ್ವ ನನಗೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ತಮಿಳಿನ ಸೂಪರ್ ಸ್ಟಾರ್ ಆಗಿರೋ thalaivar rajinikanth ಅವರು ಬ್ಯಾಂಕಾಕ್ ನಿಂದ ಒಂದು ಕನ್ನಡದಲ್ಲಿ ಮಾತಾಡಿರೋ ವಿಡಿಯೋ ಈಗ ತುಂಬಾನೇ ವೈರಲ್ ಆಗಿದೆ. ಇನ್ನು ಆ ವಿಡಿಯೋದಲ್ಲಿ ಏನ್ ಮಾತಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಅವರು ಓದಿದ ಶಾಲೆಯಾದ ಎ ಪಿ ಎಸ್ ಶಾಲೆಯಲ್ಲಿ ಅಲ್ಯೂಮ್ನಿ ಮೀಟ್ ನಡೀತಾ ಇದೆ. ಅಂದ್ರೆ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ rajinikanth ಅವ್ರನ್ನ ಕೂಡ ಇನ್ವೈಟ್ ಮಾಡಿದ್ದಾರೆ. ಆದ್ರೆ rajinikanth ಅವರು ಬ್ಯಾಂಕಾಕ್ ನಲ್ಲಿ ಶೂಟಿಂಗ್ ಅಲ್ಲಿ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಬರೋಕೆ ಆಗಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಮಾತಾಡಿರೋ ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಇನ್ನು ವಿಡಿಯೋ ಪೂರ್ತಿ ಕನ್ನಡದಲ್ಲೇ ಮಾತಾಡಿದ್ದಾರೆ. ತಮಿಳಿನಲ್ಲಿ ಸೂಪರ್ ಸ್ಟಾರ್ ಆಗಿದ್ರು, ನೂರಾರು ಕೋಟಿ ಸಂಭಾವನೆ ಪಡೆಯೋ ಸ್ಟಾರ್ ನಟ ಆಗಿದ್ರು ಕೂಡ ಅವರು ಕನ್ನಡದಲ್ಲಿ ಮಾತಾಡಿರೋದು, ಕನ್ನಡದ ಮೇಲೆ ಅವರಿಗಿರೋ ಅಭಿಮಾನ, ಗೌರವ, ಪ್ರೀತಿ ಇದನ್ನೆಲ್ಲ ನೋಡಿದ್ರೆ ಒಂದ್ ರೀತಿಯಲ್ಲಿ ಖುಷಿ ಆಗುತ್ತೆ. ಇನ್ನು ವಿಡಿಯೋದಲ್ಲಿ ತಾವು ಓದಿದ ಶಾಲೆ ಬಗ್ಗೆ, ಕಾಲೇಜ್ ಬಗ್ಗೆ, ತಮ್ಮ ಬಾಲ್ಯದ ದಿನಗಳ ಬಗ್ಗೆ, ತಾವು ಆಡಿದ ಆಟದ ಬಗ್ಗೆ, ತಾವು ಆಕ್ಟರ್ ಆಗಿರೋ ಬಗ್ಗೆ, ಇದು ಎಲ್ಲಾದ್ರ ಬಗ್ಗೆನೂ ಕೂಡ ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ. ಇನ್ನು ಅವರು ಏನೇನೆಲ್ಲ ಮಾತಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಮೊದಲು ಅವರು ಓದಿದಂತ ಶಾಲೆ ಬಗ್ಗೆ ಮಾತಾಡಿದ್ದಾರೆ. ಗವಿಪುರದಲ್ಲಿ ಅವರು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಪ್ರೈಮರಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಅವರು ಮೊದಲು ಕನ್ನಡ ಮೀಡಿಯಂ ಅಲ್ಲೇ ಓದಿರ್ತಾರೆ. ಸೊ ಕನ್ನಡ ಮೀಡಿಯಂ ಅಲ್ಲಿ ಓದ್ಬೇಕಾದ್ರೆ ತುಂಬಾನೇ ರ್ಯಾಂಕ್ ಸ್ಟೂಡೆಂಟ್ ಆಗಿದೆ. ನೈಂಟಿ ಏಟ್ ಪರ್ಸೆಂಟ್ ವರ್ಗೂ ಪರ್ಸೆಂಟೇಜ್ ತಗೊಂಡಿದೆ ಅಂತ ಹೇಳ್ತಾರೆ. ಹೀಗಾಗಿ ನಾನು ತುಂಬಾ ಚೆನ್ನಾಗಿ ಓದ್ತಾ ಇದ್ದೀನಿ ಅಂತ ಹೇಳಿ ನಮ್ಮಣ್ಣ ಆಗ ನನ್ನನ್ನ ಎ ಪಿ ಎಸ್ ಶಾಲೆಗೆ ಸೇರಿಸ್ತಾರೆ. ಆಗ ಅಲ್ಲಿ ಫೇಮಸ್ ಆಗಿದ್ದ ಶಾಲೆ ಅಂದ್ರೆ ಎ ಪಿ ಎಸ್ ಶಾಲೆ ಆಗಿತ್ತು. ಅಲ್ಲಿಗೆ ನನಗೆ ಇಂಗ್ಲಿಷ್ ಮೀಡಿಯಂಗೆ ಸೇರಿಸ್ತಾರೆ. ಆಗ ನನಗೆ ತುಂಬಾನೇ ಕಷ್ಟ ಆಯ್ತು. ಒಂದೇ ಸರಿ ಕನ್ನಡ ಮೀಡಿಯಂ ಇಂದ ಸಡನ್ ಆಗಿ ಇಂಗ್ಲಿಷ್ ಮೀಡಿಯಂಗೆ ಸೇರಿಸಿದ ತಕ್ಷಣ ಬ್ಲ್ಯಾಂಕ್ ಆದೆ ಅನ್ನೋದನ್ನ ಹೇಳ್ತಾರೆ. ಆಗ ಪೂರ್ತಿ ಸಬ್ಜೆಕ್ಟ್ ಅನ್ನ ಇಂಗ್ಲಿಷ್ ಅಲ್ಲಿ ಓದೋದು ತುಂಬಾನೇ ಕಷ್ಟ ಆಯ್ತು. ಆಗ ನಾನು ಫಸ್ಟ್ ಬೆಂಚ್ ಆಗಿದ್ದ ಸ್ಟೂಡೆಂಟ್ ಲಾಸ್ಟ್ ಬೆಂಚ್ ಅಲ್ಲಿ ಆಗೋದೆ, ತುಂಬಾನೇ ಡಿಪ್ರೆಷನ್ಗೆಲ್ಲ ಹೋದೆ ಅನ್ನೋ ಮಾತುಗಳನ್ನ ಆಡಿದ್ದಾರೆ. ಇನ್ನು ಆ ಟೈಮಲ್ಲಿ ಆಗ ಅವರ ಶಿಕ್ಷಕರಾದವರು ತುಂಬಾನೇ ಅವರಿಗೆ ಸಹಾಯ ಮಾಡಿದ್ರು. ನನಗೆ ಮೊದ್ಲಿಂದನೂ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಹೋದ್ರು. ಹೇಗೋ ಕಷ್ಟಪಟ್ಟು ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಪಾಸ್ ಮಾಡಿದೆ. ಆದ್ರೆ ಟೆಂತ್ ಪಬ್ಲಿಕ್ ಎಕ್ಸಾಮ್ ಅಲ್ಲಿ ನನಗೆ ಚೆನ್ನಾಗಿ ಓದಕ್ ಆಗ್ಲಿಲ್ಲ. ಸೊ ಆಗ ನಾನು ಫೇಲ್ ಆದೆ. ಆ ಟೈಮಲ್ಲಿ ನನಗೆ ತುಂಬಾನೇ ಸಹಾಯ ಮಾಡಿದ್ರು ನನ್ನ ಶಿಕ್ಷಕರು. ಪಿ ಸಿ ಎಂ ಅನ್ನೋ ಸಬ್ಜೆಕ್ಟ್ ಅಲ್ಲಿ ನಾನು ಫೇಲ್ ಆಗಿದೆ. ಆಗ ಅಲ್ಲಿ ಕೆಮಿಸ್ಟ್ರಿ ಟೀಚರ್ ಆದ ಈವನ್ ಆಗ ಶಿಕ್ಷಕರ ಹೆಸರು ಕೂಡ ನೆನಪು ಮಾಡ್ಕೊಂಡು ಅವ್ರ ಹೆಸರು ಕೂಡ ಹೇಳ್ತಾರೆ. ಸೊ ಅವರು ನನಗೆ ತುಂಬಾನೇ ಗಮನ ಕೊಟ್ಟು ನನ್ನ ಮೇಲೆ ವಿಶೇಷವಾದ ಒಂದು ಕಾಳಜಿ ತೋರಿಸಿ ಸೊ ಆ ಸಬ್ಜೆಕ್ಟ್ ಅನ್ನ ಹೇಳ್ಕೊಟ್ರು. ಆಗ ನಾನು ನೆಕ್ಸ್ಟ್ ಮೊದಲನೇ ಅಟೆಂಪ್ಟ್ ಅಲ್ಲಿ ಆ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆದೆ. ಈ ರೀತಿಯಲ್ಲಿ ಅವರ ಶಾಲಾ ದಿನದ ನೆನಪುಗಳನ್ನೆಲ್ಲ ಹೇಳ್ಕೊಂಡ್ರು.
ಎಲ್ಲರಿಗೂ ನಮಸ್ಕಾರ. ಈ ಎ ಪಿ ಎಸ್ ಸಂಸ್ಥೆಯ ಈ ಅಲ್ಯೂಮ್ನಿ ಡೇನಲ್ಲಿ ಈಗ ನಿಮ್ಮ ಜೊತೆ ನಾ ಇಲ್ಲ, ಇದ್ದಿದ್ದು ತುಂಬ ಚೆನ್ನಾಗ್ತಾ ಇತ್ತು. ಬಟ್ ನಾನೀಗ ಬ್ಯಾಂಕಾಕಲ್ಲಿ ಶೂಟಿಂಗ್ ನಡೀತಾ ಇದ್ದೆ, ಅಲ್ಲಿಂದ ಮಾತಾಡ್ತಾ ಇದ್ದೀನಿ. ಸೊ ನಿಮ್ಮ ಜೊತೆ ಮಾತಾಡೋದೇ ನನಗೆ ತುಂಬ ಸಂತೋಷ. A P S high school and college ಅಲ್ಲಿ ನಾನು ಓದಿದೆ ಅನ್ನೋದು ಗರ್ವ ನನಗೆ, ತುಂಬ ಹೆಮ್ಮೆ. ಮೊದಲು ಮಿಡ್ಲ್ ಸ್ಕೂಲ್ ಬಂದು ಗವಿಪುರದಲ್ಲಿ ಗೌರ್ಮೆಂಟ್ ಪ್ರೈಮರಿ ಆ್ಯಂಡ್ ಮಿಡ್ಲ್ ಸ್ಕೂಲ್ನಲ್ಲಿ ಗಂಗಾಧರೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾನು ಓದಿದ್ದು. ಫುಲ್ಲು ಕನ್ನಡ ಮೀಡಿಯಮಲ್ಲಿ. ಸೊ ನಾನೇ ಬಂದು ಕ್ಲಾಸಲ್ಲೇ ಫಸ್ಟು, ತುಂಬ ಚೆನ್ನಾಗಿ ಓದ್ತಾ ಇದ್ದೆ, ಬ್ರೈಟ್ ಸ್ಟೂಡೆಂಟ್. ಕ್ಲಾಸು ನಾನೇ ಮಾನಿಟರು. ಆ್ಯಂಡ್ ಮಿಡ್ಲ್ ಸ್ಕೂಲ್ನಲ್ಲಿ ಬಂದು ನೈಂಟಿ ಏಯ್ಟ್ ಪರ್ಸೆಂಟ್ ನಾನು ಬಂದು ಪಾಸ್ ಮಾಡಿದ್ದು. ಸೊ ಒಳ್ಳೆ ಮಾರ್ಕ್ ಇದೆ ಅಂತ ಹೇಳ್ಬಿಟ್ಟು ಆಗ ಅಲ್ಲಿ ದೊಡ್ಡ ಸ್ಕೂಲ್ ಅಂದರೆ ನಮ್ಮ National High School and College and ನಮ್ಮ A P S High School and College. So ನಮ್ಮಣ್ಣವರು ಬಂದ್ಬಿಟ್ಟು ಇಂಗ್ಲೀಷ್ ಮೀಡಿಯಮಲ್ಲಿ ಸೇರಿಸ್ಬಿಟ್ರು. ಸೊ ಫುಲ್ಲು ಕನ್ನಡ ಮೀಡಿಯಮಲ್ಲಿದ್ದವನು ಲೆಕ್ಕತ್ತ ಇಂಗ್ಲೀಷ್ ಮೀಡಿಯಮ್, ಎಲ್ಲ ಸಬ್ಜೆಕ್ಟು ಇಂಗ್ಲೀಷ್ ಅಂತ ಹೇಳ್ಬೋದು. ನಾನು ಬಂದು ಭಾಳ ತುಂಬ ಫಂಕ್ ಆಗೋಗ್ಬಿಟ್ಟೆ. ಸೊ ಫಸ್ಟ್ ಬೆಂಚಲ್ಲಿದ್ದ ಸ್ಟೂಡೆಂಟು ಲಾಸ್ಟ್ ಬೆಂಚಿಗೆ ಬಂದ್ಬಿಟ್ಟೆ. ತುಂಬ ಡಿಪ್ರೆಷನ್, ತುಂಬ ಫಂಕಾಗಿ ಭಾಳ ಕಷ್ಟವಾಗ್ತಾಯಿತ್ತು. ಆಗ ರಿಯಲಿ ಅಲ್ಲಿ ಎ ಪಿ ಎಸ್ ಹೈಸ್ಕೂಲ್ನಲ್ಲಿ ಎಲ್ಲ ಮೇಸ್ಟ್ರುಗಳು, ಟೀಚರ್ಸು ಅಷ್ಟೊಂದು ನನ್ನ ಮೇಲೆ ಕರುಣೆ ತೋರಿಸಿ, ನನ್ನ ಕಷ್ಟನ ಅರ್ಥ ಮಾಡಿಕೊಂಡು ಅಷ್ಟೊಂದು ಪ್ರೇಮದಿಂದ ಹೇಳ್ಕೊಟ್ಟು ಪಾಠ ಹೇಳಿ ಏಯ್ತು ನೈನ್ತು ಪಾಸ್ ಮಾಡಿಬಿಟ್ಟೆ. ಬಟ್ ಪಬ್ಲಿಕ್ ಎಕ್ಸಾಮ್ಲಿ ಒಂದು ಪಿ ಸಿ ಎಮ್ಮಲ್ಲಿ ತುಂಬ ವೀಕು, ಭಾಳ ಜನ ವೀಕು. ಸೊ ಅದರಲ್ಲಿ ನಾನು ಬಂದು ಒಂದು ಆ ಸಬ್ಜೆಕ್ಟಲ್ಲಿ ಬಂದು ನಾನು ಫೇಲ್ ಆಗಿ ನಾನು ಬಂದು ಇದು ಮಾಡೋಕ್ಕಾಗಲಿಲ್ಲ. ಸೊ ಆಗ ಒಂದು ಕೆಮಿಸ್ಟ್ರಿ ಟೀಚರ್ ಅಂತ ಕಾಣುತ್ತೆ, N N C R S K R ಅವ್ರ ಹೆಸರು. ಅವರು ಬಂದು ಮನೆಯಲ್ಲಿ six to six forty five ಬಂದು ಸ್ಪೆಷಲ್ ಕ್ಲಾಸ್ ತೊಗೊಳ್ತಾ ಇದ್ರು ಪಿ ಸಿ ಎಮ್ಗೆ. ಭಾಳ ಜನ ಸ್ಟೂಡೆಂಟ್ಸ್ ಎಲ್ಲ ಹೋಗ್ತಾ ಇದ್ರು. ಬಟ್ ನನಗೆ ಬಂದು ಫ್ರೀಯಾಗಿ ಬಂದು ಅಲ್ಲಿ ನನಗೆ ಸ್ಪೆಷಲ್ ಇಂಟ್ರೆಸ್ಟ್ ತೊಗೊಂಡು ನನಗೆ ಪಾಠ ಹೇಳಿ ನೆಕ್ಸ್ಟ್ ಟರ್ಮಲ್ಲಿ ಬಂದು ನಾನು ಪಿ ಸಿ ಎಮ್ನ ನಾನು ಬಂದು ಅಟೆಂಡ್ ಮಾಡಿ ನಾನು ಪಾಸ್ ಮಾಡಿದೆ.
ಇನ್ನು ಇದಾದ ಮೇಲೆ ಅವರು ಅದೇ ಸಂಸ್ಥೆಯಲ್ಲಿ ಕಾಲೇಜನ್ನ ಕೂಡ ಸೇರ್ಕೋತಾರೆ. ಆದ್ರೆ ಕಾರಣಾಂತರಗಳಿಂದ ಅದನ್ನ ಮುಂದುವರ್ಸಕ್ಕೆ ಆಗಿಲ್ಲ. ಸೊ ನಾನು ಕಾಲೇಜನ್ನು ಕಂಪ್ಲೀಟ್ ಮಾಡೋಕೆ ಆಗಿಲ್ಲ ಅಂತ ಹೇಳ್ಕೊತಾರೆ. ಆದ್ರೆ ಅಲ್ಲಿ ಅವರ ಕಲೆ ಪ್ರೀತಿ ಬಗ್ಗೆ ಇನ್ನು ವಿವರವಾಗಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಕಾಲೇಜ್ನಲ್ಲಿ ಇಂಟರ್ ಕಾಲೇಜ್ ಕಾಂಪಿಟೇಷನ್ ಗಳೆಲ್ಲ ನಡೀತಾ ಇತ್ತು. ಆ ಟೈಮಲ್ಲಿ ನಾನು ಡ್ರಾಮಾಗಳಲ್ಲೆಲ್ಲ ತುಂಬಾ ಚೆನ್ನಾಗಿ ಭಾಗವಹಿಸ್ತಾ ಇದ್ದೆ. ಸೊ ನಾನು ಭಾಗವಹಿಸಿದ ಡ್ರಾಮಾದಲ್ಲಿ ನನಗೆ ಫಸ್ಟ್ ಪ್ರೈಸ್ ಕೂಡ ಬಂದಿತ್ತು. ಆ ಶಾಲೆಗೆ ಟೀಚರ್ಸ್ ಗಳೆಲ್ಲ ಬರೋದೇನಾದ್ರೂ ಪೀರಿಯಡ್ಗಳು ಶುರು ಆದಾಗ, ಟೀಚರ್ಸ್ಗಳು ಬರೋದು ಲೇಟ್ ಆದಾಗ ಆ ಟೈಮಲ್ಲಿ ನಾನು ಡ್ರಾಮಾಗಳನ್ನ ಮಾಡ್ತಾ ಇದ್ದೆ. ಇದು ಮಕ್ಳಿಗೆಲ್ಲ ತುಂಬಾನೇ ಖುಷಿ ಆಗ್ತಾ ಇತ್ತು. ಈ ವಿಚಾರನ ಅವ್ರು ಆಮೇಲೆ ಶಿಕ್ಷಕರಿಗೆ ಹೇಳ್ತಾ ಇದ್ರು. ಆಗ ಶಿಕ್ಷಕರು ನಂಗೆ ಈ ರೀತಿ ಡ್ರಾಮಾಗಳಲ್ಲಿ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸುವಂತ ಸಲಹೆಯನ್ನ ಕೊಡ್ತಾ ಇದ್ರು. ಅದೇ ರೀತಿ ನಾನು ಇಂಟರ್ ಕಾಲೇಜ್ ಕಾಂಪಿಟೇಷನ್ ಅಲ್ಲಾಗ್ಲಿ, ಶಾಲಾ ಕಾಲೇಜು ದಿನಗಳ ಆನಿವರ್ಸರಿ ಈ ರೀತಿಯ ಕಾರ್ಯಕ್ರಮಗಳಲ್ಲಿ, ಡ್ರಾಮಾಗಳಲ್ಲಿ ಈ ರೀತಿ ಎಲ್ಲ ಭಾಗವಹಿಸ್ತಾ ಇದ್ದೆ. ಇದು ನನ್ನ ನಟನೆಗೆ ಮೊದಲ ಹೆಜ್ಜೆ ಆಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಅವರು ಆಗ ನಟಿಸಿದ ಒಂದು ನಾಟಕದ ಬಗ್ಗೆ ಕೂಡ ಹೇಳ್ಕೊಂಡ್ರು. ಅದ್ಯಾವ್ದು ಅಂದ್ರೆ ಆದಿಶಂಕರ ಚಂಡಾಳ ಅನ್ನೋ ನಾಟಕ ಕೂಡ ನಾನು ಮಾಡಿದ್ದೆ. ಆ ನಾಟಕದಲ್ಲಿ ನಾನು ಚಂಡಾಳ ಪಾತ್ರವನ್ನ ನಿರ್ವಹಿಸಿದ್ದೆ. ಆಗ ಎಲ್ಲ ತಮಾಷೆ ಕೂಡ ಮಾಡಿದ್ರು, ನೋಡೋಕೆ ಹಾಗೆ ಇದೆಯಾ, ಅದಕ್ಕೆ ಈ ಪಾತ್ರ ಮಾಡ್ತಾ ಇದೆಯಾ ಅನ್ನೋ ತಮಾಷೆ ಕೂಡ ಮಾಡಿದ್ರು. ಬಟ್ ಆ ಪಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಆ ಪಾತ್ರಕ್ಕಾಗಿ ನನಗೆ ಬೆಸ್ಟ್ ಆಕ್ಟರ್ ಅನ್ನೋ ಅವಾರ್ಡ್ ಕೂಡ ಸಿಕ್ಕಿತ್ತು. ಅಲ್ಲಿಂದ ನನ್ನ ಕಲೆ ಶುರು ಆಯ್ತು ಅನ್ನೋ ತಮ್ಮ ನೆನಪುಗಳನ್ನ ಹೇಳ್ಕೊಂಡಿದ್ದಾರೆ.
A P S college first year ಅಲ್ಲ ಸೇರಿದೆ. ಆಮೇಲೆ ಬಂದ ಕೆಲ ಕಾರಣಗಳಿಂದ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಎ ಪಿ ಎಸ್ ಹೈಸ್ಕೂಲಲ್ಲಿ ನಾನು ಬಂದು ಓದಬೇಕಾದ್ರೆ ಎಲ್ಲ ಇಂಟರ್ ಹೈಸ್ಕೂಲ್ ಡ್ರಾಮಾಸ್ ವರ್ಷ ವರ್ಷ ನಡೀತಾ ಅವಾಗ ನಡೀತು. ಒಂದು ಹತ್ತು ಹತ್ತು ಹದಿನೈದು ಸ್ಕೂಲ್ಗೆ ಪಾರ್ಟಿಸಿಪೇಟ್ ಮಾಡ್ತಾಯಿತ್ತು. ಭಾಳ ದೊಡ್ಡ ಈವೆಂಟ್ ಅದು. ಆಗ ನಾನು ಬಂದು ಕತೆ ಹೇಳ್ತಾ ಇದ್ದೆ ಭಾಳ. ಕ್ಲಾಸಲ್ಲಿ ಬಂದರೆ ಟೀಚರ್ ಬರೋದು ಲೇಟ್, ಮಾಸ್ಟರ್ ಟೀಚರ್ಸ್ ಬರೋದು ಲೇಟ್ ಆಯಿತು ಅಂತ ಹೇಳಿದ್ರೆ, ನಾನು ಬಂದು ಟೀಚರ್ ನೋಡಿದ್ದು ಯಾವ್ದಾದ್ರು ನಾವೆಲ್ಲ ಓದಿದ್ದು ಬಂದು ಆ್ಯಕ್ಟ್ ಮಾಡಿ ಆ್ಯಕ್ಟ್ ಮಾಡಿ ಕತೆಗೆಲ್ಲ ಹೇಳ್ತಾ ಇದ್ದೆ. ಅದು ಹುಡುಗರಿಗೆಲ್ಲ ಭಾಳ ಸಂತೋಷ ಆಗ್ತಾಯಿತ್ತು. ಅದು ಬಂದು ಮೇಷ್ಟ್ರಿಗೆಲ್ಲ ಗೊತ್ತಾಗ್ತಾಯಿತ್ತು. ಅದಕ್ಕೆ ನಾನು ಬಂದು ಅವರು ಡ್ರಾಮಾಗೆ ಬಂದು ನನಗೆ ನೀನು ಮಾಡು ಅಂತ ಹೇಳ್ಬಿಟ್ಟು ಆದಿಶಂಕರ ಚಂಡಾಲ ಭೇಟಿ ಆಗೋದು. ಆದಿಶಂಕರರು ಬಂದು ಚಂಡಾಲ ಬಂದಾಗ ಪಕ್ಕಕ್ಕೆ ಬಂದಾಗ ಯಾವುದು ಈ ಬಾಡಿನ ಈ ಸೋಲ ಆತ್ಮನ ಅಂತ ಕೇಳೋ ಈಶ್ವರನ ಬಂದದಲ್ಲ ಆ ಕ್ಯಾರೆಕ್ಟರ್. ಸೊ ಆ ಚಂಡಾಲನ ಕ್ಯಾರೆಕ್ಟರ್ ನಾನು ಮಾಡಿದೆ. ನಾನು ನೋಡಿದ್ರೆ ನಾನು ಚಂಡಾಲನ ಥರ ಇದ್ದ ಕಾಣುತ್ತೆ, ನನಗೆ ಬಂದು ಆ ಕ್ಯಾರೆಕ್ಟರ್ ಮಾಡೋಕ್ಕೆ ಹೇಳಿದ್ರು. ಸೊ ಭಾಳ ಸ್ಕೂಲಲ್ಲಿ ನೋಡಿದ್ರು, ಭಾಳ ಭಾಳ ಅಪ್ರಿಷಿಯೇಟ್ ಮಾಡಿದ್ರು. ಆಮೇಲೆ ಪಾರ್ಟಿಸಿಪೇಟ್ ಮಾಡಿದಾಗ ಇಂಟರ್ ಹೈಸ್ಕೂಲ್ ಡ್ರಾಮಾ ಕಾಂಪಿಟೇಷನಲ್ಲಿ ನಮ್ಮ ಡ್ರಾಮಾಗೆ ಪ್ರೈಸ್ ಬಂತು, ಶೀಲ್ಡ್ ನಾವು ಬಂದು ಗೆದ್ದು ನನಗೆ ಬಂದು the best actor award ಕೊಟ್ಟರು, ಒಂದು ದೊಡ್ಡ ಕಪ್ಪು. ಸೊ ಆಗಲೇ ಬಂದು ನನಗೆ ಆ್ಯಕ್ಟರ್ ಅಂತ ಒಂದು ಅಂಗೀಕಾರ ಮಾಡಿ ಅದೇ ನನಗೆ ಪ್ರೊಫೆಷನ್ ಆಗಿ ಈಗ ಏನೋ ನನ್ನ ಮಟ್ಟಿಗೆ ನನ್ನ ನನ್ನಿಂದ ಸಾಧ್ಯ ಆಗಷ್ಟು ಆ್ಯಕ್ಟ್ ಮಾಡಿ ಮಕ್ಕಳನ್ನ ಸಂತೋಷಪಡಿಸ್ತಾ ಇದ್ದೀನಿ. ಅದಕ್ಕೆ ಕಾರಣ ಅಲ್ಲಿ ಎ ಪಿ ಸಿಯಿಂದ ಸ್ಟಾರ್ಟ್ ಆಗಿದ್ದು ಅಂತ ಹೇಳ್ಕೊಳ್ಳೋಕೆ ತುಂಬ ನನಗೆ ಹೆಮ್ಮೆ.
ಇನ್ನು ಇದಾದ ಮೇಲೆ ತಾವು ಆಡಿದ ಆಟಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಸೊ ಅಲ್ಲಿ ಕಾಲೇಜಿನಲ್ಲಿ ತುಂಬಾ ದೊಡ್ಡದಾದ ಗ್ರೌಂಡ್ ಇತ್ತು. ಅಲ್ಲಿ ನಾವು ಕಬಡ್ಡಿ, ಖೋಖೋ, ಫುಟ್ಬಾಲ್ ಈ ರೀತಿಯ ಆಟಗಳನ್ನ ಆಡ್ತಾ ಇದ್ವಿ. ಇದೆಲ್ಲ ನೆನಪುಗಳು ತುಂಬಾನೇ ಖುಷಿ ಕೊಡುತ್ತೆ ಅಂತ ಹೇಳಿದ್ರು. ಇನ್ನು ನಾನು ಇದ್ದಿದ್ದು ಹನುಮಂತನಗರ ಏರಿಯಾದಲ್ಲಿ. ಸೊ ಅಲ್ಲಿಂದ ಸ್ಕೂಲಿಗೆ ಹೋಗ್ಬೇಕಾದ್ರೆ ಗಣೇಶ ಟೆಂಪಲ್, ಬಸವ ಟೆಂಪಲ್ ಇದೆಲ್ಲ ಸಿಗ್ತಾ ಇತ್ತು. ಆ ಬಸ್ಸಲ್ಲಿ ಹೋಗ್ತಾ ಇದ್ದಿದ್ದ ಜರ್ನಿ ತುಂಬಾನೇ ಖುಷಿ ಕೊಡ್ತಾ ಇತ್ತು ಅಂತ ತಮ್ಮ ಬಾಲ್ಯದ ದಿನಗಳನ್ನ ಹೇಳ್ಕೊಂಡಿದ್ದಾರೆ. ಇನ್ನು ಇದನ್ನೆಲ್ಲ ತುಂಬಾ ಅದ್ಭುತವಾಗಿ ಕನ್ನಡದಲ್ಲೇ ಹೇಳಿದ್ದಾರೆ. ಇದೊಂದು ನಮ್ಮ ಕನ್ನಡಿಗರಿಗೆ ತುಂಬಾನೇ ಖುಷಿ ಆಗೋ ವಿಚಾರ. ತಮಿಳಿನಲ್ಲಿ ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ರು ಕೂಡ ಇಷ್ಟು ವರ್ಷ ಆದ್ರೂ ಕನ್ನಡನ ಮರಿದೆ ಕನ್ನಡದಲ್ಲಿ ಇಷ್ಟು ಅದ್ಭುತವಾಗಿ ಮಾತಾಡಿ ತಮ್ಮ ಬಾಲ್ಯದ ದಿನದ ಬಗ್ಗೆ, ತಮ್ಮ ಕಾಲೇಜಿನ ದಿನದ ಬಗ್ಗೆ ಎಲ್ಲ ಹೇಳ್ಕೊಂಡಿರೋದು ನಮಗೆಲ್ಲ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು.
ಆ ಹೈಸ್ಕೂಲು, ಆ ಕಾಲೇಜ್, ಆ ಕಟ್ಟಡ, ಆ ಕಲ್ಲಿನ ಕಟ್ಟಡ, ಅದರ ಮುಂದೆ ಇದ್ದ ಅಷ್ಟೊಂದು ದೊಡ್ಡ ಮೈದಾನ, ಅಲ್ಲಿ ನಾವಿಡಿದ ಆಟಗಳು, ಕ್ರಿಕೆಟು, ಫುಟ್ಬಾಲು, ಖೋ ಖೋ, ಕಬಡ್ಡಿ, ಎಷ್ಟೊಂದು ಅದೆಲ್ಲ ಬಂದು ಮರೆಯೋದಕ್ಕೆ ಸಾಧ್ಯ ಇಲ್ಲ ಆ ದಿನಗಳು. ಅದು ಆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಮನೆ ಹನುಮಂತಗರ ಇತ್ತು. ಆ ದೊಡ್ಡ ಗಣೇಶ, ಬಸವನಗುಡ, ದೊಡ್ಡ ಬಸವ, ಅಲ್ಲಿಂದ ಮಾರ್ಗದಲ್ಲಿ ಸ್ಕೂಲಿಗೆ ಹೋಗೋದು, ಅದೆಲ್ಲ ಬಂದು ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿರುತ್ತೆ. ಸೊ ತುಂಬ ಹೆಮ್ಮೆ <laughs> really really. So next time ಬಂದಾಗ ಡಿಫ್ರೆಂಟಾಗಿ ನಾವು ಭೇಟಿ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ.
ಇನ್ನು ಈ ಕಾಲೇಜ್ ಫಂಕ್ಷನ್ಗೆ ಅಟೆಂಡ್ ಆಗೋಕೆ ಆಗಿಲ್ಲ, ಇದು ನನಗೆ ಬೇಜಾರಿದೆ, ಮುಂದಿನ ದಿನಗಳಲ್ಲಿ ಖಂಡಿತ ಭೇಟಿ ಆಗ್ತೀನಿ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.